ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. Taluk Kannada Sahitya Parishat Gubbi, taluk Kannada Sahitya Sammelana Gubbi. ಈ ಒಂದು ಕಾರ್ಯಕ್ರಮ ನಡೆದದ್ದು ಶನಿವಾರ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯೋಜನಾಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಸರ್ ಅವರು ನಮಗೆ 2 ಅವರ್ ಪರ್ಮಿಷನನ್ನು ಕೊಟ್ಟಿದ್ದರು, ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಬನ್ನಿ ಎಲ್ಲರೂ ಅಂತೇಳ್ಬಿಟ್ಟು. ಹಾಗಾಗಿ ನಮ್ಮ ಆಫೀಸ್ನ ಸ್ಟಾಫ್ಗಳು, ಸೂಪರ್ವೈಸರ್ ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದ್ವಿ. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇತ್ತು ಅಂತ ಹೇಳ್ಬೋದು. ನಮಗೆ ತುಂಬ ಜನ ಫ್ರೆಂಡ್ಸ್ ಎಲ್ಲರೂ ಕೂಡ ಅಲ್ಲಿ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು. ಆದರೆ ಜನಗಳ ಸಂಖ್ಯೆ ಸ್ವಲ್ಪ ಕಡಿಮೆಯೇ ಇತ್ತು. ಅದು ತುಂಬಾ ಬೇಸರವನ್ನು ತಂದಂತಹ ಸಂಗತಿ ಅಂತ ಅನ್ಬೋದು. ಬೆಳಿಗ್ಗೆಯಿಂದ ಕಾರ್ಯಕ್ರಮಗಳು ನಡೀತಾ ಬಂದಿದೆ. ಬೆಳಿಗ್ಗೆನೇ ಗುಬ್ಬಿಯಪ್ಪರ ದೇವಸ್ಥಾನದಿಂದ ಜಾಥಾ ಕಾರ್ಯಕ್ರಮ ಕೂಡ ಇತ್ತು. ಹಾಗೆ ಅದನಂತರ ವೇದಿಕೆಯ ಕಾರ್ಯಕ್ರಮ.
ಕುಣಿಗಲ್ನ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಬಂದಿರ್ತಾರೆ.
ವೇದಿಕೆಯಲ್ಲಿ ಕಲಾವಿದರುಗಳೆಲ್ಲ ತುಂಬ ಡ್ಯಾನ್ಸ್ ಮಾಡಿದಂತಹ
ಅವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಂತಾ ಇದ್ದೇವೆ. ಶ್ರೀಯುತ ವೆಂಕಟೇಶ್ ಅವರು ಕುಣಿಗಲ್ನ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರು, ಇವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತಿದ್ದೇವೆ.
ಹಸಿಗೋಡೆ ಹರಳಿನಂತೆ ಹುಸಿ ಹೋಗದ ಕನ್ನಡ, ಹೊಸದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ, ಕುರಿತೋದದ ಪರಿಣತ ಮತಿ ಅರಿತವರಿಗೆ ಹೊಂಗೊಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ.
ಶಾಲಾ ಮಕ್ಕಳಿಂದ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ವೇದಿಕೆಯಲ್ಲಿ ಮಾಡ್ತಾ ಇತ್ತು. ವೇದಿಕೆ ಕಾರ್ಯಕ್ರಮ ಆಲ್ರೆಡಿ ಪ್ರಾರಂಭ ಆಗಿತ್ತು. ತುಂಬ ಜನ ವೇದಿಕೆಯಲ್ಲಿ ವೀಕ್ಷಣೆ ಮಾಡಿದರು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನ್ಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಈ ಒಂದು ವೇದಿಕೆಯ ಮೇಲೆ ನಮ್ಮ ಹೆಣ್ಮಕ್ಳು ಮಾಡ್ತಿದ್ದಂತಹ ಡ್ಯಾನ್ಸು ನಿಜವಾಗ್ಲೂ ಕೂಡ ನೋಡ್ತಾನೇ ಇರಬೇಕು ಅಂತ ಅನಿಸ್ತಿತ್ತು.
ಕರುನಾಡೆ ಕೈ ಚಾಚಿದೆ ನೋಡೆ.
ತಾಲೂಕುಗಳಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸ್ತಾ ಇರೋದು ತುಂಬಾ ಸಂತೋಷದಾಯಕವಾದಂತಹ ವಿಚಾರ ಅಂತ ಹೇಳ್ಬೋದು. ಮೊದಲೆಲ್ಲ ಗುಬ್ಬಿ ನಮ್ಮ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇತ್ತು, ಅಥವಾ ಮೈಸೂರಲ್ಲಿ ನಡೀತಾ ಇರ್ಬೋದು, ಅಥವಾ ಇನ್ಯಾವುದೋ ರಾಯಚೂರಲ್ಲಿ, ಬೆಳಗಾಮಲ್ಲಿ, ಈ ಥರ ಎಲ್ಲ ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ನಡೀತಾ ಇದ್ದಿದ್ದು. ನಂತರ ನಮ್ಮ ಡಿಸ್ಟಿಕಲ್ಲೂ ಕೂಡ ಕಾರ್ಯಕ್ರಮ ಪ್ರಾರಂಭ ಆಯಿತು. ನಂತರ ಈಗ ನಮ್ಮ ತಾಲೂಕಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ತುಂಬಾ ಬಹಳ ಸಂತೋಷದ ವಿಚಾರ ಅಂತ ಅನ್ಬೋದು. ಅಲ್ಲಿ ತುಂಬಾ ಸ್ಟಾಲ್ಗಳು ಕೂಡ ಇತ್ತು. ಬುಕ್ಸ್ಗಳು ಸ್ಟಾಲ್ ಆಗಿರ್ಬೋದು, ಅಕ್ಕ ಮಹಾದೇವಿ ಸಮಾಜದವ್ರದ್ದು ಕೂಡ ಸ್ಟಾಲ್ ಇತ್ತು. ಹಾಗೆ ಇಲ್ಲಿ ನೋಡಿ, ಅಮ್ಮನಘಟ್ಟ ಸಾಂಸ್ಕೃತಿಕ ಪರಂಪರೆ, ಚೇಳೂರಿನ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸುವಂತಹ ಪುಸ್ತಕಗಳನ್ನು ಕೂಡ ಇಡಲಾಗಿತ್ತು. ನನಗಂತೂ ವೈಯಕ್ತಿಕವಾಗಿ ಚೇಳೂರು ಮತ್ತು ಅಮ್ಮನಘಟ್ಟ ಇತಿಹಾಸದ ಪುಸ್ತಕಗಳನ್ನು ನೋಡಿ ತುಂಬಾ ಖುಷಿಯಾಯಿತು ಅಂತ ಅನ್ಬೋದು. ಯಾಕೆ ಅಂತಂದರೆ ನಾವು ಹುಟ್ಟಿದಂತಹ ನೆಲ, ಜಲ, ಇದ್ರ ಬಗ್ಗೆ ನಮ್ಗೆ ಯಾವಾಗಲೂ ಕೂಡ ಈ ಮಣ್ಣಿನ ಬಗ್ಗೆ ತುಂಬಾ ಅಭಿಮಾನ ಇರಬೇಕು ಅಲ್ವಾ? ನಮ್ಮ ನಾಡು ಯಾವಾಗಲೂ ಕೂಡ ನಮ್ಮ ಉಸಿರಾಗಿರಬೇಕು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತೇಳೋದು ಅದಕ್ಕೆ ಅಲ್ವಾ? ಹಾಗಾಗಿ ತುಂಬಾ ಖುಷಿ ಆಯಿತು. ನಾನು ಕೂಡ ಒಂದು ಪುಸ್ತಕವನ್ನು ತಗೊಂಡೆ, ಸ್ವಾಮಿ ವಿವೇಕಾನಂದ್ರದ್ದು. ಯಾಕೆ ಅಂತಂದರೆ ನನ್ನ ಹತ್ರ ಆಲ್ರೆಡಿ ತುಂಬಾ ಬುಕ್ಸ್ ಇದೆ ಸ್ವಾಮಿ ವಿವೇಕಾನಂದ್ರದ್ದು. ಅದರೊಳಗಡೆ ವಿಚಾರ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ವಾಮಿ ವಿವೇಕಾನಂದರು ಅಂತ ಅಂದರೆ ಅದು ಮೈಯೆಲ್ಲ ಒಂದು ರೀತಿ ರೋಮಾಂಚನ ಆಗುತ್ತೆ. ಏಕೆ ಅಂತಂದರೆ ನನ್ನ ಏಳ್ಗೆಗೆ ನಾನೇ ಶಿಲ್ಪಿ ಅನ್ನೋಂಥ ಒಂದು ವರ್ಡನ್ನು ಹೇಳಿದಂತಹ ಮಹಾನ್ ವ್ಯಕ್ತಿ. ಯಾವಾಗಲೂ ಕೂಡ ನಾನು ಗೆಲ್ಲಬೇಕು, ನಾನು ಏನಾದರೂ ಆಗಬೇಕು, ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಅಂದರೆ ಅದಕ್ಕೆ ನಾನೇ ಕಾರಣ ಆಗಿರ್ತೀನಿ ಹೊರತು ಬೇರೆಯವರಲ್ಲ ಅನ್ನೋದು ಇವರ ಮಾತಿಂದ ತುಂಬಾ ಸ್ಪಷ್ಟಪಡಿಸುತ್ತೆ. ಈ ಒಂದು ಮಾತನ್ನು ನಂಬಿ ಎಷ್ಟೋ ಕೋಟ್ಯಾಂತರ ಕೋಟ್ಯಾಂತರ ಜನರು ಅದನ್ನು ಮನದಾಳದಲ್ಲಿ ಇಟ್ಕೊಂಡು ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ಹಾಗೆ ಅಲ್ಲಿ ಥ್ರೋಬಾಲ್ ಕೂಡ ಮ್ಯಾಚ್ ಇತ್ತು, ಥ್ರೋಬಾಲ್ ನಡೀತಾ ಇತ್ತು. ಅವ್ರಿಗೆ ಒಳ್ಳೊಳ್ಳೆ ಟ್ರೋಫಿಗಳನ್ನು ಕೂಡ ಇಟ್ಟಿದ್ದರು. ಹಾಗೆ ನಮ್ಮ ಆಫೀಸ್ ಲೋಕೇಶ್ ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆದರು. ನೋಡಿ, ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಬರ್ತಾ ಇರೋದು ಎಷ್ಟು ಚೆನ್ನಾಗಿ ಒಳ್ಳೆಯ ಡ್ರೆಸ್ ಕೋಡನ್ನು ಹಾಕ್ಕೊಂಡಿದ್ದಾರೆ. ಕೆಲವೊಂದು ಡ್ಯಾನ್ಸ್ಗಳನ್ನು ನಾವು ನೋಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ನಾವು ಬರೋ ವರ್ಷದಲ್ಲಿ ಕೂಡ ಕಾರ್ಯಕ್ರಮಗಳೆಲ್ಲ ನಡೆದೋಗಿತ್ತು. ನಂತರ ಊಟಕ್ಕೆ ಅಂತ ಬಂದ್ವಿ. ಊಟಕ್ಕಂತೂ ಫುಲ್ ರಶ್ ಆಗೋಯ್ತು ಅಂತಲೇ ಹೇಳ್ಬೋದು. ಊಟ ಕೂಡ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಹೆಸರುಬೇಳೆ ಪಾಯಸ ಮತ್ತು ಕಡಲೆಕಾಳು ಎಲ್ಲ ಕೂಟಿತ್ತು, ಅನ್ನ ಸಾಂಬಾರಿತ್ತು, ಮಜ್ಜಿಗೆ ಇತ್ತು, ಕುಡಿಯೋದಕ್ಕೆ ಒಳ್ಳೆ ನೀರಿನ ಬಾಟ್ಲು ಮತ್ತು ಊಟದ ತಟ್ಟೆಗಳ್ನ ಹಾಕೋದಕ್ಕೆ, ಕೈ ತೊಳೆಯೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದರು. ನಾವು ಊಟ ಹಾಕಿಸ್ಕೊಂಡು ನಮ್ಮ ಆಫೀಸ್ ಎಲ್ಲ ಸ್ಟಾಫ್ಸು ನಮ್ಮ ಜೊತೆ ಬಂದಿದ್ದರು, ನಮ್ಮ ಸೂಪರ್ವೈಸು. ಬಟ್ ಆ ಜನಗಳ ಮಧ್ಯೆ ಅವ್ರನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಮತ್ತೆ ನಾವು ಬಂದು ಕೂತ್ಕೊಂಡು ಊಟ ಮಾಡ್ತಾ ಮಕ್ಕಳು ಡ್ಯಾನ್ಸನ್ನು ನೋಡಿದ್ವಿ.
ಮಕ್ಕಳು ಡ್ಯಾನ್ಸು ಸ್ವಲ್ಪ ಕ್ಲಾರಿಟಿಯಿಂದ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ಊಟ ಮಾಡಿಬಿಟ್ಟು ಹೊರಟ್ವಿ. ನೋಡಿ, ಯಾವತ್ತೇ ಆಗಲಿ ನಮ್ಮ ನೆಲದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆದಾಗ ನಾವು ತುಂಬ ತುಂಬ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವು ನಮ್ಮ ಒಂದು ಏನು ಒಗ್ಗಟ್ಟನ್ನು ತೋರಿಸ್ಬೇಕು ಆ ಜಾಗದಲ್ಲಿ. ಆದ್ದರಿಂದ ದಯವಿಟ್ಟು ಇಂಥ ಕಾರ್ಯಕ್ರಮ ನಡೆದಾಗ ಜಾಸ್ತಿ ಜನ ಭಾಗವಹಿಸಿ ಅನ್ನೋದು ನನ್ನ ಒಂದು ಕಳಕಳಿಯ ಮನವಿಯಾಗಿದೆ. ಯಾಕೋ ಆ ಜಾಗ ನೋಡಿ ಜನ ಕಡಿಮೆ ಇದ್ದಿದ್ದರಿಂದ ನನಗೆ ಹಾಗಂತ ಅನ್ನಿಸ್ತು ಹೇಳಬೇಕು ಅಂತ. ಆನಂತರ ನಾವು ತುಮಕೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಮಕ್ಕಳಿಗೇನೋ ಕೊಡಿಸ್ಬೇಕಿತ್ತು, ಹಾಗಾಗಿ ತುಮಕೂರಿಗೆ ಹೋದ್ವಿ. ತುಮಕೂರಿಗೆ ಹೋದರೆ ಗೊತ್ತಿದೆಯಲ್ಲ, ನಮ್ಮ ಮಕ್ಕಳಿಗೆ ಏನಾದ್ರು ತಿನ್ನೋದಕ್ಕೆ ಕೊಡಿಸ್ಲೇಬೇಕು. ಹಾಗಾಗಿ ಲ್ಯಾಪಿನೆಸ್ಗೆ ಹೋಗಿ ಪಿಜ್ಜಾ ಮತ್ತು ಏನೋ ತೊಗೊಂಡ್ರು ನನ್ನ ಮಕ್ಕಳು. ಪಿಜ್ಜಾ, ಬ್ರೌನಿ, ಟಾಕೋಸು ಇದೆಲ್ಲ ತೊಗೊಂಡು ತಿಂದರು. ಸೊ ಹೀಗಿತ್ತು ನನ್ನ ಈ ಒಂದು ಲಾಗು. ಮತ್ತು ಮಕ್ಳ ಜೊತೆ ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಯಾವಾಗಲೂ ಕೂಡ ನಾನು ಕೊನೆಯದಾಗಿ ಹೇಳೋ ಅಂಥ ಒಂದು ಮಾತು ಅಂತ ಅಂದರೆ, ನಾವು ಎಷ್ಟೊಂದು ಕನ್ನಡ ಹಾಡುಗಳನ್ನು ಕೇಳಿದ್ದೀವಿ. ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಂಗಳಲ್ಲಿ, ಕನ್ನಡದ ನಾಡು ಚೆಂದ, ಕನ್ನಡದ ಬೀಡು ಚೆಂದ, ಕನ್ನಡಿಗರ ಮನಸ್ಸು ಚಿನ್ನ ಅಂತ ಕೇಳಿದ್ದೀವಿ ಅಲ್ವಾ? ಹೀಗೆ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಎಷ್ಟೆಲ್ಲ ಹಾಡುಗಳಿದೆ ಅಲ್ವಾ? ಕನ್ನಡ ಅಂತ ಒಂದು ವರ್ಡ್ ಹೇಳಿದರೆ ಸಾಕು, ಎಂತೆಂಥ ಸಾಹಿತಿಗಳು, ಪಂಡಿತರು, ಕವಿಗಳು, ಮತ್ತು ನಮ್ಮ ಚಲನಚಿತ್ರ ನಟದಲ್ಲಿರುವಂತಹ ಅನೇಕ ಕಲಾವಿದರು, ಸಾಹಿತಿಗಳು, ಲೇಖಕರು. ಒಬ್ಬರು ಸ್ವಾಮೀಜಿಗಳು ವೇದಿಕೆ ಮೇಲೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಸುಮಾರು 1000ಕ್ಕೂ ಹೆಚ್ಚು ಜನ ನಮ್ಮ ಗುಬ್ಬಿಯಲ್ಲಿ ಸಾಹಿತಿಗಳಿದ್ದಾರೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಕೂಡ I am very proud ಅಂತ ಅನ್ಬೋದು. ಆ ವಿಚಾರ ಕೇಳಿ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ಅನೇಕ ಗ್ರಂಥಗಳನ್ನು ಕೂಡ ಬಿಡುಗಡೆಯನ್ನು ಮಾಡಿದರು, ಚಿರಸ್ಮರಣೆಯನ್ನು ವ್ಯಕ್ತಪಡಿಸುವಂಥ ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಿದರು ಕಾರ್ಯಕ್ರಮದಲ್ಲಿ. ಸೊ ಇದಾಗಿತ್ತು ನನ್ನ ಈ ಒಂದು ಲಾಗು. ನನ್ನ ಈ ಒಂದು ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂತೀನಿ. ಹಾಗೆ ನನ್ನ ಈ ಒಂದು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ಲರಿಗೂ.